ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಲ್ಲಮ ಪ್ರಭುದೇವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ಈ ವಚನದಲ್ಲಿ ಪ್ರಭುದೇವರು ಜನ ಮರಳೋ ಜಾತ್ರೆ ಮರಳೋ ಎಂಬ ವಿಚಾರದ ಬಗ್ಗೆ ನಮಗೆ ತಿಳಿಸ್ತಾರೆ. ವಚನವು ಇಂತಿದೆ. ಅಗ್ಗವಣಿ ಪತ್ರೆ ಪುಷ್ಪ ಧೂಪ ದೀಪ ನಿವಾಳಿಯಲ್ಲಿ ಪೂಜಿಸಿ ಪೂಜಿಸಿ ಬಳಲುತ್ತೈದಾರೆ. ಏನೆಂದರಿಯರು ಎಂತೆಂದರಿಯರು ಜನ ಮರುಳೋ ಜಾತ್ರೆ ಮರುಳೋ ಎಂಬಂತೆ. ಎಲ್ಲರೂ ಪೂಜಿಸಿ ಏನನ್ನೂ ಕಾಣದೆ ಲಯವಾಗಿ ಹೋದರು ಗುಹೇಶ್ವರ. ಅಗ್ಗವಣಿ ಪತ್ರೆ ಪುಷ್ಪ ಧೂಪ ದೀಪ ನಿವಾಳಿಯಲ್ಲಿ ಪೂಜಿಸಿ ಪೂಜಿಸಿ ಬಳಲುತ್ತೈದಾರೆ. ಏನೆಂದರಿದರು ಎಂತೆಂದರಿದರು ಜನ ಮರುಳೋ ಜಾತ್ರೆ ಮರುಳೋ ಎಂಬಂತೆ. ಎಲ್ಲರೂ ಪೂಜಿಸಿ ಏನನ್ನೂ ಕಾಣದೆ ಲಯವಾಗಿ ಹೋದರು ಗುಹೇಶ್ವರ. ನಮ್ಮಲ್ಲಿ ನಾಸ್ತಿಕರಿಗಿಂತ ಆಸ್ತಿಕರೇ ಹೆಚ್ಚು. ಆಸ್ತಿಕ ಎಂದರೆ ದೇವರನ್ನ ನಂಬೋರು. ದೇವರು ಅಂದರೆ ಏನು, ಅದನ್ನು ಹೇಗೆ ಪೂಜಿಸಬೇಕು ಎನ್ನುವುದು ಮಹತ್ವದ ಸಂಗತಿ. ಪೂಜೆ ಕಾಟಾಚಾರಕ್ಕಾಗಿ ನಡೆಯಬಾರದು. ಪೂಜಿಸುವವರಿಗೆ ಬೇಕಾದ್ದು ಏಕದೇವ ನಿಷ್ಠೆ ಮತ್ತು ಏಕಾಗ್ರತೆ. ಅದಿಲ್ಲದೆ ಮಾಡುವ ಪೂಜೆ ವ್ಯರ್ಥ ಶ್ರಮ. ಪ್ರಭುದೇವರ ಈ ವಚನವನ್ನ ಎರಡು ರೀತಿಯಲ್ಲಿ ವಿಶ್ಲೇಷಣೆ ಮಾಡಬಹುದು. ಒಂದು ಸ್ಥಾವರ ಪೂಜೆ, ಮತ್ತೊಂದು ಇಷ್ಟಲಿಂಗ ಪೂಜೆ. ಸ್ಥಾವರ ಎಂದರೆ ವಿವಿಧ ದೇವಾಲಯಗಳಲ್ಲಿ ಇರುವಂತಹ ಪ್ರತಿಮೆಗಳು. ಜನರು ಪ್ರತಿ ವರ್ಷ ಹಲವಾರು ಜಾತ್ರೆ, ಉತ್ಸವ, ಹಬ್ಬಗಳಲ್ಲಿ ಭಾಗವಹಿಸುವರು. ಆಗ ಅಲ್ಲಿರುವ ದೇವರನ್ನ ಯಾಂತ್ರಿಕವಾಗಿ ಪೂಜಿಸುವರು. ಅವರು ಮಾಡುತ್ತಾರೆ ಎಂದು ಇವರು, ಇವರು ಮಾಡುತ್ತಾರೆಂದು ಅವರು ಪೂಜೆ ಮಾಡಿದ್ದೇ ಮಾಡಿದ್ದು. ಅದಕ್ಕಾಗಿ ಅಭಿಷೇಕ, ಪತ್ರೆ, ಪುಷ್ಪ, ದೀಪ, ಧೂಪ ಇತ್ಯಾದಿಯನ್ನ ಬಳಸುವರು. ಹಾಗೆ ಮಾಡುವುದು ಏಕೆಂದು ಅರಿಯರು. ಪುರೋಹಿತರು ಹೇಳುತ್ತಾರೆಂದು ಮಾಡುವವರೇ ಹೆಚ್ಚು. ಪೂಜೆಯ ಅರ್ಥವನ್ನ ಅರಿಯದೆ ಯಾಂತ್ರಿಕವಾಗಿ ಪೂಜೆ ಮಾಡುವುದು ವ್ಯರ್ಥ ಶ್ರಮ, ವೃಥ ಬಳಲಿಕೆ. ಇದು ಬೇಡ ಎನ್ನುವ ಉದ್ದೇಶ ಪ್ರಭುದೇವರದು. ಅದಕ್ಕಾಗಿ ಏನೆಂದರಿಯರು ಎಂತೆಂದರಿಯರು ಎನ್ನುವರು. ಜನ ಮರುಳೋ ಜಾತ್ರೆ ಮರುಳೋ ಎನ್ನುವ ಮಾತಿನಲ್ಲಿ ವಿಶೇಷ ಅರ್ಥ ಇದೆ. ಈ ವಚನದಲ್ಲಿ ಕಾಣಬಹುದಾದಂಥ ಎರಡನೆಯ ಅರ್ಥ, ಶ್ರೀ ಗುರುವಿನ ಮೂಲಕ ದೀಕ್ಷೆ ಪಡೆದು ಇಷ್ಟಲಿಂಗವನ್ನು ಧರಿಸಿ ನಿಷ್ಠೆಯಿಂದ ಪೂಜಿಸುವುದು. ಇಷ್ಟಲಿಂಗದ ಜೊತೆ ಸ್ಥಾವರವನ್ನು ಪೂಜಿಸುತ್ತಿದ್ದರೆ ಅದು ವ್ಯರ್ಥ ಶ್ರಮ. ಒಮ್ಮೆ ಇಷ್ಟಲಿಂಗ ಧರಿಸಿದವರು ಯಾವ ಕಾರಣಕ್ಕೂ ಸ್ಥಾವರ ಪೂಜೆಯನ್ನ ಮಾಡಬಾರದು. ಸ್ಥಾವರ ಪೂಜೆಯ ಹಂಗಿನಿಂದ ಮುಕ್ತ ಮಾಡುವ ಉದ್ದೇಶವೇ ಇಷ್ಟಲಿಂಗವನ್ನ ಜಾರಿಯಲ್ಲಿ ತಂದದ್ದು. ಶರಣರಿಗಿಂತ ಪೂರ್ವದಲ್ಲಿ ಪೂಜಿಸುತ್ತಿದ್ದುದು ಬಹುತೇಕ ಸ್ಥಾವರ ಲಿಂಗವನ್ನೇ. ಅಲ್ಲಿ ಏಕದೇವ ನಿಷ್ಠೆ ಇಲ್ಲ. ಹಾಗಂತ ದೇವರು ಅನಂತವಾಗಿವೆ ಎಂದಲ್ಲ. ಬಸವಣ್ಣನವರು ಹೇಳುವಂತೆ ದೇವನೊಬ್ಬ ನಾಮ ಹಲವು, ದೇವರು ಇರುವುದು ಒಂದೇ. ಆದರೂ ಜನರು ಏಕದೇವನಿಷ್ಠೆಯ ಬದಲು ಅನಂತ ದೇವರನ್ನ ಪೂಜಿಸುತ್ತಾ ಪೂಜಿಸುತ್ತಾ ಬಳಲಿಕೆ ಅನುಭವಿಸುವವರೇ ಹೊರತು ಅದರಿಂದ ಯಾವ ಪ್ರಯೋಜನ ಪಡೆಯುತ್ತಿಲ್ಲ.
ಇದನ್ನೇ ಪ್ರಭುದೇವರು ಹೇಳಿದ್ದಾರೆ. ಜನರು ಪತ್ರೆ, ಪುಷ್ಪ, ಧೂಪ, ದೀಪ ಬಳಸಿ ಪೂಜೆ ಮಾಡೋರು, ಹಾಲು, ತುಪ್ಪ, ಪಂಚಾಮೃತ ಹೀಗೆ ಇನ್ನೇನೋ ಬಳಸಿ ಅಭಿಷೇಕ ಮಾಡುವರು. ಕೆಲವರು ಹೋಮಾದಿ ಕ್ರಿಯೆಗಳನ್ನು ಮಾಡುವರು ಅಥವಾ ಮಾಡಿಸುವವರು. ಶರಣರು ಹೋಮ, ಹವನ ಇತ್ಯಾದಿ ಒಪ್ಪೋರಲ್ಲ. ಪೂಜೆಗೆ ಪರಿಕರಗಳಿಗಿಂತ ಪರಿಶುದ್ಧ ಮನಸ್ಸು ಮುಖ್ಯ. ಮನಸ್ಸು ಚಂಚಲವಾಗಿ ಏನೇ ಬಾಹ್ಯ ಪರಿಕರಗಳನ್ನು ಬಳಸಿ ಪೂಜಿಸಿದರೂ ಅದರಿಂದ ತಕ್ಕ ಪ್ರತಿಫಲ ದೊರೆಯುವುದಿಲ್ಲ. ಏಕೆಂದರೆ ಪೂಜೆ ಮಾಡುವುದು ಏಕೆ ಎಂದು ಅರಿಯರು. ಆದರೆ ಶ್ರೀ ಗುರು ದೀಕ್ಷೆ ಕರುಣಿಸುವಾಗ ಲಿಂಗದ ನೆಲೆಕಲೆಗಳನ್ನು ಶಿಷ್ಯನಿಗೆ ತಿಳಿಸುವರು. ಲಿಂಗ ಪೂಜೆ ಮಾಡಿದ ಮೇಲೆ ಮತ್ತೇನನ್ನು ಪೂಜಿಸಬಾರದು ಎಂದು ತಿಳಿಸುವರು. ಏಕದೇವ ನಿಷ್ಠೆ ಎಂದರೆ ಗುರು ಕರುಣಿಸಿದ ಇಷ್ಟಲಿಂಗವನ್ನಲ್ಲದೆ ಬೇರೇನನ್ನೂ ಪೂಜಿಸದಿರುವುದು. ಜಾತ್ರೆಗೆ ಹೋಗುವ ಜನರಿಗೆ ಕೆಲವೊಮ್ಮೆ ಯಾವ ಉದ್ದೇಶವೂ ಇರೋದಿಲ್ಲ. ಅವರನ್ನು ನೋಡಿ ಇವರು, ಇವರನ್ನು ನೋಡಿ ಅವರು ಹೋಗೋರು. ಹೋಗೋದು ಮಾತ್ರ ಅಲ್ಲ, ಅಲ್ಲಿ ಇತರರನ್ನ ನೋಡಿ ತಾವು ಅಲ್ಲಿನ ದೇವರಿಗೆ ರುದ್ರಾಭಿಷೇಕ, ಹೋಮಾದಿ ಕ್ರಿಯೆಗಳನ್ನು ಮಾಡೋರು. ಅದರಿಂದ ಆಗುವ ಪ್ರಯೋಜನ ಏನೆಂದು ಅರಿಯದೆ ಒಂದು ದಿನ ಈ ಲೋಕ ಬಿಟ್ಟು ಹೋಗುವರು. ಹಾಗಾಗದೆ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ ಮಾರ್ಗವನ್ನು ಅರಿತು ಇಷ್ಟಲಿಂಗ ನಿಷ್ಠೆಯುಳ್ಳ ಭಕ್ತರಾಗಿ ಅದನ್ನೇ ಸದಾ ಪೂಜಿಸಿದರೆ ಬಳಲಿಕೆ ಆಗೋದಿಲ್ಲ. ಪೂಜೆಯಿಂದ ವ್ಯಕ್ತಿಯಲ್ಲಿ ಭಕ್ತಿ ಅರಳಿ ಆನಂದ ಅನುಭವಿಸಬೇಕು. ಶರಣರು ಬಹುದೇವತಾರಾಧನೆ, ಪೂಜಾರಿ, ಪುರೋಹಿತರನ್ನ ನಂಬಿ ಅರ್ಥಹೀನ ಕ್ರಿಯಾಚರಣೆಗಳನ್ನ ಮಾಡಿದವರಲ್ಲ. ಏನೇ ಮಾಡಿದರೂ ಅರ್ಥ ಅರಿತು ಮಾಡಬೇಕು. ಹಾಗಾಗಿ ಸ್ಥಾವರ ಜಂಗಮದ ಅರ್ಥವನ್ನ ತಿಳಿಸಿ ಸ್ಥಾವರವನ್ನ ನಿರಾಕರಿಸಿ ಜಂಗಮವನ್ನ ಅಪ್ಪಿಕೊಳ್ಳಬೇಕು ಎಂದು ಮನವರಿಕೆಯನ್ನ ಮಾಡಿದರು. ಇದನ್ನ ಲಿಂಗವಂತರು ಅರಿತು ಏಕದೇವನಿಷ್ಠೆ ಬೆಳೆಸಿಕೊಳ್ಳಬೇಕಿದೆ. ಸ್ಥಾವರ ಪೂಜೆಯಿಂದ ಏನನ್ನೂ ಕಾಣದೆ ಲಯವಾಗುವ ಮುನ್ನ ಲಿಂಗಾಂಗ ಸಮರಸ ಸುಖವನ್ನು ಅನುಭವಿಸಬೇಕು ಎನ್ನುವ ಸದಾಶಯ ಪ್ರಭುದೇವರದು. ಅಗ್ಗವಣಿ ಪತ್ರೆ ಪುಷ್ಪ ಧೂಪ ದೀಪ ನಿವಾಳೆಯಲ್ಲಿ ಪೂಜಿಸಿ ಪೂಜಿಸಿ ಬಳಲುತ್ತಿದ್ದಾರೆ. ಏನೆಂತಂದರಿಯರು ಎಂತೆಂದರಿಯರು ಜನ ಮರುಳೋ ಜಾತ್ರೆ ಮರುಳೋ ಎಂಬಂತೆ ಎಲ್ಲರೂ ಪೂಜಿಸಿ ಏನನ್ನೂ ಕಾಣದೆ ಲಯವಾಗಿ ಹೋದರು ಗುಹೇಶ್ವರ. ಅಗ್ಗವಣಿ ಪತ್ರೆ ಪುಷ್ಪ ಧೂಪ ದೀಪ ನಿವಾಳಿಯಲ್ಲಿ ಪೂಜಿಸಿ ಪೂಜಿಸಿ ಬಳಲುತ್ತಾ ಇದ್ದಾರೆ. ಏನೆಂದರಿಯರು ಎಂತೆಂದರಿಯರು ಜನ ಮರುಳೋ ಜಾತ್ರೆ ಮರುಳೋ ಎಂಬಂತೆ ಎಲ್ಲರೂ ಪೂಜಿಸಿ ಏನನ್ನೂ ಕಾಣದೆ ಲಯವಾಗಿ ಹೋದರು ಗುಹೇಶ್ವರ, ಲಯವಾಗಿ ಹೋದರು ಗುಹೇಶ್ವರ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.